ಇವನು ಯಾರು ಗೊತ್ತಾ ಫ್ರೆಂಡ್ಸ್? ನನ್ನ ತಮ್ಮನ ಫ್ರೆಂಡ್.
ಧವನ್ ಫ್ರೆಂಡ್.
ನನ್ನ ತಮ್ಮ ಧವನ್ ಇದ್ದಾನಲ್ಲ, ಅವನ ಫ್ರೆಂಡು. ಇವತ್ತು ಮನೆಗೆ ಬಂದಿದ್ರು. ನನ್ನ ತಮ್ಮ ಬಾತ್ರೂಮ್ ಒಳಗೆ ಕೂತಿದ್ದಾನೆ.
ಧವನ್ ಬಾತ್ರೂಮ್ ಹೋಗೋನೆ. ಏನ್ ಮಾಡ್ತೀರಾ? ಬಾಗ್ಲು ತೆಗೀರಿ.
ಜಗತ್ ಇವರಿಬ್ರು ವ್ಲಾಗ್ ಮಾಡ್ಬೇಕಂತ ಫ್ರೆಂಡ್ಸ್. ಇವ್ರ ಕೈಯಲ್ಲಿ ಮೊಬೈಲ್ ಹ್ಯಾಂಡ್ ಓವರ್ ಮಾಡಿಬಿಟ್ಟು ನಾನು ಇವಾಗ ಹೋಗ್ತಾ ಇದ್ದೀನಿ. ಅದೇನೇನು ಮಾಡ್ತಾರೆ ಅಂತ ಬಂದು ನೋಡ್ತೀನಿ. ಇರೋ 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 ಆಯಿತು,
ಆರು ಮುಕ್ಕಾಲ್ ತನಕ ಇರೋ ನಾನು.
ಆರೂವರೆ. ಮಾತಾಡೋದು ಏನು ಮಾತಾಡ್ತೀಯಾ?
ಹ್ಞೂ ಕರೆಕ್ಟು.
ಹೋಗಿ ನೀವು. ನಾನು ಧವನ್ ಮಾತಾಡ್ತೀನಿ. ಯಾರಾದ್ರು ಡ್ರಾಯಿಂಗು
ಮೊಬೈಲ್ ಇಟ್ಕೋ ನೆಟ್ಟಿಗೆ.
ಅಪ್ಪಂದು
ಇದು ಕ್ಲೀನಾಗಿ ಬರಲಿಲ್ಲ.
ಮಾತಾಡಿ.
ಕೆಳಗಡೆ ಇನ್ನೊಂದು ಮಾಡಿದ್ದೀನಿ.
ಹ್ಞೂ ಮಾತಾಡಿ.
ಹಾಯ್ ಎಲ್ಲ ಫ್ರೆಂಡ್ಸ್, ಇವ್ ನನ್ನ ಫ್ರೆಂಡು ಅದೇ ಅದ್ವಿಕ್ ಅಂತ ಹೇಳ್ತಾ ಇದ್ನಲ್ಲ,
ಆಯ್, ನಾವಿಬ್ರು ನಾವಿಬ್ರು ಚಡ್ಡಿ ದೋಸ್ತು,
ಇಬ್ರು ಬೆಸ್ಟೆಸ್ಟ್ ಫ್ರೆಂಡ್ಸು ಕ್ಲಾಸಲ್ಲೆಲ್ಲ.
ಕ್ಲಾ ಕ್ಲಾಸ್ಮೇಟು ನಾವಿಬ್ರು.
ಅಲ್ಲಿ ನಮ್ಮ ಅಕ್ಕ ಹೆಗ್ಗೆ ಇಡ್ಕಿ ಇಡ್ಕಿ ನೋಡ್ತಾ ಇದ್ದಾಳೆ, ಅಲ್ಲಿ ದೆವ್ವ ಥರ ಕಾಣಿಸ್ತಾ ಇದ್ದಾಳೆ.
ಬಿಡಲಿ ಅಲ್ಲಿ ಎಲ್ಲ ಇಣ್ಕಿ ಇಣ್ಕಿ ದೆವ್ವದ ಥರ ಇಲ್ಲಿ ದೆವ್ವದ ದೆವ್ವದ ಥರ ಇಲ್ಲ ಓದಿ.
ನೋಡಿ ನೋಡಿ ಫ್ರೆಂಡ್ಸ್, ಅಲ್ಲಿಲ್ಲ ಅಲ್ಲಿಲ್ಲ ಅಲ್ಲಿ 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 ನೋಡು.
ಓ ಅಲ್ಲಿ ದೆವ್ವದ ಥರ ನೋಡ್ತಾವ್ರೆ ಅಲ್ಲಿ, ದೆವ್ವದ ಅಲ್ಲಿ ಯಾರೋ ದೆವ್ವದ ಥರ ನೋಡ್ತಾವ್ರೆ, ಯಾರೋ ದೆವ್ವದ ಥರ ನೋಡ್ತಾವ್ರೆ
ಇವರೇ ನಮ್ಮ ಅಕ್ಕ, ದೆವ್ವ ಅಕ್ಕ.
ನೋಡಿ. ಇವ್ರಕ್ಕ ಐ ಬರಲ್ಲ ಆಚೆ ಹೋಗಲ್ಲ ಬಿಡ ಇಲ್ಲಿ ನೋಡಿ. ಬರಲ್ಲ ದವನ್, ದವನ್ ಬರ, ದವನ್ ಬರ ಇಲ್ಲಿ
ನೋಡಿ ಅದ್ವಿ, ಈ ನನ್ನ ಬ್ಯಾಟು ಬಾಲ್ಸ್ ಕಲೆಕ್ಷನ್ ನೋಡಿ ಎಷ್ಟೊಂದೈತೆ.
ನೋಡಿ.
ಸೊ ಈಗ ಕೆಳಕ್ಕೆ ಹೋಗ್ತಾ ಇದೀವಿ. ಇವನೇನೋ ನಾನು
ಕೇಳಕ್ ಹೋಗ್ಬಿಟ್ಟು ಏನ್ ಮಾಡ್ತಾನೆ ಗೊತ್ತಾ? ಅದೇ ಇದು ಇದು ಟ್ಯೂಷನ್.
ನಾನು
ನಾನು ನಮ್ಮ ಅಮ್ಮನ ಜೊತೆ ಬಾ ಅಂದಿದ, ಬಂದಿದೆ. ಅವತ್ತಿಂದ ಗೊರೋಗಿಡ್ತಾ ಇದ್ದ ಬಾ ಅಂತ ಬಂದಿದ್ದೀನಿ.
ಸೊ ಈಗ ಕೆಳಗೆ ಹೋಗ್ಬೇಕು
ಅವ್ ಅವತ್ತಿಂದ ಬಾ ಅಂತ ಹೇಳ್ತಿದ್ದ. ನಾ ಬಂದಿದ್ರೆ ಇವನು ಇರಲಿಲ್ಲ. ಅದಕ್ಕೆ ಇವ್ರಕ್ಕ ಫೋನ್ ಎತ್ಕೊ ಬಂದು, ಇದು ಏನಪ್ಪ ಅದು, ಇವ್ರಕ್ಕ ಫೋನ್ ಎತ್ಕೊ ಬಂದು ಬ್ಲಾಕ್ ಬ್ಲಾಕ್ ಮಾಡಿ ಫೋನ್ ಮಾಡಿಬಿಟ್ಟು ಇವ್ರ ಅಮ್ಮಂಗೆ, ಟ್ಯೂಷನ್ ಆಂಟಿಗೆ.
ಇವ್ರ ಟ್ಯೂಷನ್ ಆಂಟಿಗೆ.
ಆಮೇಲೆ ಕರ್ಸ್ಕೊಂಡ್ವಿ, ಬಂದವನೇ. ನಾ ಬಂದಾಗ ಇವನು ಇರಲ್ಲ, ಇವನು ಬಂದಾಗ ನಾನು ಇರಲ್ಲ ಅಂತಂಗಾಯ್ತು. ಹ್ಞೂ ನೋಡಿ ಆ ಕಡೆ ಕೆಳಗಡೆ ಹೋಗೋದಂಗೆ
ಬಾ ಕೆಳಗೆ ಹೋಗೋದು. ಡ್ರಾಯಿಂಗ್ ತೋರ್ಸು ತೋರ್ಸು ಅಂತ ಇಲ್ಲ, ಬಾ ತೋರ್ಸು.
ನೆಕ್ಸ್ಟ್ ಗೈಸ್ ನೋಡಿ ಇಲ್ಲಿ ಇವ್ರಕ್ಕ ಕಜ್ಜಾಯ ತಿಂಗ ಕೂತವ್ರೆ ಕತ್ಕೊಂಡು. ಒತ್ತಿ ಅಕ್ಕ
ಇವಾಗಪ್ಪ
ಮೂರು ನಾಮ ಹಾಕೊಂಡು
ಮೂರು ನಾಮ ಅಲ್ಲ, ಎರಡು ನಾಮ.
ನೋಡ್ರಿ.
ಇಲ್ಲಿ ನೋಡಿ. ದವನ್ನು ಒಂದು ಡ್ರಾಯಿಂಗ್ ತಂದವನಿ, ನನ್ನ ನೋಡ್ಕೊ ಕಾಪಿ ಮಾಡಿರೋದು. ಇಲ್ಲಾಂದ್ರೆ ಅದು ಬರ್ತಿರ್ಲಿಲ್ಲ ಇವನಿಗೆ. ಆಶಾ ಪ್ರಕಾಶ್ ಕಟ್ ಮಾಡಲೇ.
ಏಯ್ ನಮ್ಮಪ್ಪ
ಪುನೀತ್ ರಾಜ್ಕುಮಾರ್ ಡ್ರಾಯಿಂಗ್ ಮಾಡವನೆ. ಯಾರು ಹೋಗಕ್ಕೆ ಎನಿಮಿ.
ಎನಿಮಿ ಕ್ಯಾರೆಕ್ಟ್ರು ಇದು.
ಇದು ಯಾರದು?
ನನ್ನ ಅಪ್ಪ ಅಮ್ಮ ಸುಮ್ಮನೆ ಮಾಡಿದ್ದು
ಇದು ಇವರಪ್ಪ ಅಮ್ಮ ಅಂತೆ. ಇದು ಬುಲ್ಡೆ ಇಕ್ಕೋದು ನೆಲ.
ಇದು. ಇದು ನಾನು ನಮ್ಮಪ್ಪ,
ಇವ್ರು ಇವನು ಇವನು ಇವನ್ ಥರ ಇಲ್ಲ, ಇವರಪ್ಪ ಇವ್ರ ಥರ ಇಲ್ಲ. ಇದ್ಯಾರೋ ಬೇರೆಯವ್ರಿದು.
ಇದು ಅಪ್ಪ.
ನಿಮ್ಮ ಅಪ್ಪ ಅಲ್ಲ, ಕೋಳಿ ಪಪ್ಪ.
ಅಪ್ಪ ನೋಡು ಇದು.
ಯಾವುದು
ಕಿರಣ್ ಸರ್ ಕಿರಣ್ ಸರ್ದು ಗಾಡಿ ಥರ ಇದು.
ಬುಲ್ಲೆಟು. ಕಿರಣ್ ಸರ್ ಡ್ರಾಯಿಂಗ್ ಮಾಡಿಲ್ಲ.
ಸೊ ನಾನೀಗ ಟ್ಯೂಷನ್ಗೆ ಹೋಗ್ಬೇಕು.
ಇವನು ಟ್ಯೂಷನ್ಗೆ ಹೋಗಿದ್ದ. ನಾನು ಇವ್ರ ಅಕ್ಕಂಗಲ್ಲಿ ಫೋನ್ ಮಾಡಿಸ್ಕೊಂಡು ಕರ್ಸ್ಕೊಂಡಿದ್ದು. ಇವ್ರ ಅಕ್ಕ ನೋಡಿ. ಅದೇನೋ ಸಾಯಂಕಾಲದಲ್ಲಿ ಹೇಳ ನಿಮ್ಮ ಅಕ್ಕಂದು. ಅಡಿಯ ಬಾರೆ ನೀ.
ಐ ಹೋಗು, ನಾನು ನನ್ನ ಮದ್ವಿಕ್ ಜೊತೆ ಬರ್ತೀನಿ. ಐ ನಂಗೆ ಕಾರ್ಸಲ್ಲ. ಹಾಂ, ಅಲ್ಲೇ ಮಡಗಿದೆ.
ಲೋ ಉಲ್ಟಾ ಮಾಡ್ಕೊಂಡ್ರು, ಏನು ದಾರಿ ತೋರಿಸ್ತಾ ಇದ್ದೀರೇನ್ರು?
ಹ್ಞೂ ಎತ್ಕೊ ಚೋತ್ಕೊಬಿಡ್ತೀನಿ. ಇಲ್ಲ ಚೋತ್ಕೊ.
ಆಚಾ
ಏ ಚುಚ್ಚಾಕು.
ಚುಚ್ಚಾಕು.
ಇಲ್ಲ ನಿಂದು ಕಾರ್ ಎತ್ಕೊಬಿಡ್ತೀನಿ.
ಹಾಯ್.
ಏ ಚೋತ್ಕೋಗ್ಲಿ ಅಂದ್ರೆ ನಾನು ಚೋತ್ಕೋ ನಿನ್ನ ಕಾರ್ನ ನಾನು ಚೋತ್ಕೋ.
ಲೋ ಇವ್ ನಾಳೆ ನಾಳೆ ಸ್ಕೂಲಿಗೆ ಬರಲ್ವಂತೆ, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಯ್ತಾನಂತೆ.
ಓ ಮಚ್ಚ.
ಅದು ನಾನು ಹೇಳಿಲ್ವಾ ಬರಲ್ಲ ಅಂತ?
ಹ್ಞೂ ಒದ್ದು ಮಚ್ಚ.
ನಾ ಹೇಳಿದ್ರೆ ನೀ ಕೇಳಲಿಲ್ಲಲ್ಲ, ಬರಲ್ಲ ಅಂತ ಅಂದೆ ತಾನೆ.
ಇಲ್ಲ ಯಾಕೋ ಹೋಯ್ತೀಯಾ?
ನಾನು ಪೂಜೆ ಮಾಡ್ತಾಯಿದ್ದೀನಿ ಕಣ ದೇವ್ರಿಗೆ.
ಹೌದಾ? ಏನು ಪೂಜೆ?
ಇದು ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ.
ಏನು ಪೂಜೆ ಹೇಳ ಯೂಟ್ಯೂಬಲ್ಲಿ?
ಮಾ ನೀನು ದೇವಸ್ಥಾನಕ್ಕೆ ಹೋಗ್ಬಂದು ಪೂಜೆ ಮಾಡಲ್ವಾ?
ಹ್ಞೂ
ನಾ ಗಂಡದ ಕಡೆಯದಲ್ಲ ಸ್ವಲ್ಪ ನಾವು ಆ ಥರ ಕೂತ್ಕೊಂಡು ಪೂಜೆ ಮಾಡಬೇಕು.
ಮತ್ತೆ ಏನು ಮಚ್ಚಿ?
ಗೈಸ್, ಇವಾಗ ನಾವು ಪಾರ್ಕಲ್ಲಿ ಬಂದಿದ್ದೀವಿ. ಇರು ತೋರಿಸ್ತೀನಿ ಪಾರ್ಕ್.
ಹಂಗೆ ತೋರ್ಸ.
ಹಾಂ ನೋಡಿ ಪಾರ್ಕ್ ಪಾರ್ಕ್ ನೋಡಿ ಪಾರ್ಕ್ ಪಾರ್ಕ್ ಅದು ದೇವಸ್ಥಾನ.
ಅಯ್ಯೋ, ಆಮೇಲೆ ತೋರ್ಸುವ. ಏಯ್ ಆಮೇಲೆ ತೋರ್ಸ್ಕೊ ಹೋಗು ಬಪ್ಪ.
ಎಲ್ಲಿರೋದು ನಿಮ್ಮ ಟ್ಯೂಷನ್ನು?
ಮೇಕೆ ಅವ್ವ
ನೀವು ಈ ಕಡೆ ಬಂದು ನಿಂತಿದ್ರಾ?
ಆ ಆ ಈ ಕಡೆನೂ ಬಂದ್ವಿ, ಆಮೇಲೆ ಈ ಕಡೆಯಿಂದ ಆ ಕಡೆಗೆ ಹೋದ್ವಿ ನಾವು.
ಈ ಕಡೆ ಬಂದು ನಿಂತಿದ್ರೆ ಸಿಕ್ಸ್ಟೀನು
ಇಲ್ಲ ಹಂಗೆ ಬಂದ್ಬಿಟ್ಟು ಅಲ್ಲಿ ಬಂದಿದ್ರೆ ನಾನು ಕರ್ಕೊ ಹೋಗ್ಬೋದಾಗಿತ್ತಾ?
ಹ್ಞೂ ನೀನಲ್ಲಿ ನಿಮ್ಮ ಅಪ್ಪಂಗೆ ಕೇಳ್ದೆ, ನಿಮ್ಮ ಅಪ್ಪ ಟ್ಯೂಷನ್ಗೆ ಹೋಗೋರೆ ಅಂದರು. ನಾ ಬಾ ನಿಮ್ಮಮ್ಮ ನೀನು ಬಾ ಹೇಳ್ತೀನಿ ನಾನು.
ಇಲ್ಲ ನಮ್ಮಪ್ಪ ಬೆಂಗ್ಳೂರ್ಗೆ ಹೋಗ್.
ಅವನಿಗೆ ಬಿಡಿ ಲೇಟಾಗಿ ಅಂತ,
ಹ್ಞೂ
ಲೇಟಾಗಿ ಬಿಡಿ ಅಂತೀನಿ.
ಗಾಡಿ ಬರ್ತೈತೆ ಕಣ್ರು.
ಯಾರ ಇದು ಲಕ್ಷ್ಮಿ?
ಬಿಡು ಬಿಡು, ಕಟ್ ಮಾಡು ನನ್ನ ಫ್ರೆಂಡು.
ಕತ್ಲೆ ಅದೇನು ಕಾಣಿಸ್ತದೆ? ಇಲ್ಲ ಇನ್ನೊಂದು ಅದು ವೈಟ್ ಕಲರ್ ಮನೆ, ಅದು ನಿಮ್ಮ ಚಿಕ್ಕ ಮನೆನಾ?
ಹ್ಞೂ ಇಲ್ಲೇ ಕಣ,
ನಾನು ಅದು ಅದು ನಿಮ್ಮ ಮನೆ ಅನ್ಕೊಂಡಿದ್ದೆ.
ಇದು ನಮ್ಮನೆ.
ಬೈ.
ಅಲ್ಲೇ ಅಲ್ಲೇ ಟ್ಯೂಷನ್ ಮಾಡೋದು. ಅಯ್ಯಯ್ಯೋ ಹೋಗ್ಬೇಡ ಗುರು, ನೀನಿಲ್ಲಿ
ಇದಾ ಇದು ಪಿಂಕ್ ಕಲರಾ? ಇದಾ
ಗಿರಪ್ಪ, ನೀನು ಬರ್ಬೇಡ.
ಧವನ್
ವಾಗ ಏ ಹೋಗ್ಲಿ ಬಿಡ, ಯಾವಾಗ
ಧವನ್ ಬರಲ್ವೇನ?
ನಡಿ. ಅದ್ವಿಕ್ ಅದ್ವಿಕ್ ಬೈತಾರೆ ಟ್ಯೂಷನ್ ಅಂತ, ಬೈತಾರೆ ಕಣ ನಮ್ಮ ಟ್ಯೂಷನ್ ಅಂತ.
ಬಾಯ್ ಕಣ ಧವನ್.
ಬಿಡು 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 ಬಿಡು, ಬಾಯ್ ಬಾಯ್.
ಧವನ್ ಧವನ್ ಬಾಯ್ ಬಾಯ್.
ಯಾವನವನು ಯಾವನವನು ಅನ್ಕೊಂಡು ಬಂದ್ಬಿಟ್ರು. ಫುಲ್ಲು ಓಡು. ಹಾ, ಆ ಕಡೆ ನಾನೇನು ಅವನಿಗೆ ಬೈತಾನೆ ನಮಗ್ ಬೈಯಲ್ಲ ಅನ್ಕೊ ಬಂದ್ರೆ
ಒಂದೇ ತಾನೇ ಬೈತಾರೆ ಅಂತ.
ನಾನು ಅವನಿಗೆ ಬೈತಾರೆ ಅನ್ಕೊಂಡು ಸುಮ್ಮನೆ ಕೂಗ್ತಾ ಇದ್ದೀನಿ ಅವಾಗಿಂದ. ಆ ಕಡೆಯಿಂದ ಈ ಕಡೆ ದವ ನಾನು ತಕ್ಕಿಚ್ಕೊತಾ ಇದ್ದೀನಿ. ಹಾ, ಯಾರು ಅದು? ಅವ್ರ ಗಂಟ್ಲು ಹೆಂಗೈತೆ ಗೊತ್ತಾ? ಹೊಸ ಟೀಚರ್ ಸೇರ್ಕೊಂಡವ್ರಲ್ಲ ನಮ್ಮ ಸ್ಕೂಲ್ಗೆ, I who is the period ಅನ್ನಂಗೈತೆ.
ಅದೇ ದೀಪ ಮ್ಯಾಮ್.
ದೇವಸ್ಥಾನನ ಇದು, ಪಾರ್ಕ್ ಅದು.
ಹಾಂ, ಅಲ್ಲಿ ಪಾರ್ಕು, ಈ ದೇವಸ್ಥಾನ.
ಬನ್ನಿ ಹೋಗಿ ಬರೋದಲ್ಲಿ.
ಲೋ ಮುಂದೆ ಎದ್ದು ಬಿಡ್ತದೆ. ಎದಳು ಎದ್ದಳು ಅದ್ವೈ ತೋರಿಸ್ತೀನಿ ನಿಮ್ಮ ಅಮ್ಮನಿಗಿದ್ನಲ್ಲ. ಎದಳು ಅದ್ವೈ. ಲೋ ಆರು ಇಪ್ಪತ್ತೊಂದು. ನಿಮ್ಮ ಅಮ್ಮ ಹೋದ್ರೆ ಮಾಡ್ತಾರೆ ನಿನಗೆ. ಎದಳು ಎದಳು.
ಮನೆ ಈ ಕಡೆ ನೆಕ್ಸ್ಟ್.
ಹ್ಞೂ ನೆಕ್ಸ್ಟ್. ಲೋ ಅದೆಲ್ಲ ಚಿಕ್ಕ ಮಕ್ಳು ಆಡ್ದು ಕಣಲೋ. ಪಾರ್ಕ್ ಅಕ್ಕಲ್ಲಿ ಬಂದಿಲ್ಲ, ಇಲ್ಲ ಮಾಡ್ತಿದ್ರು ನಿಂಗೆ. ನಾನು ಓಡ್ಬಿಡ್ತೀನಿ. ಲೋ ಇಳಿಯೋ, ಆ ಚಿಕ್ಕ ಮಕ್ಳು ಆಡೋದು ಇಳಿಯೋ.
ದೂಕಿ ತಳ್ಳಿ ತಳ್ಳಿ ತಳ್ಳಿ
ಇದನ್ನೆಲ್ಲ ಹಾಕಿಸ್ತೀನಿ ನಮ್ಮ ಅಮ್ಮನ ಬ್ಲಾಕಲ್ಲಿ. ಹಾಕಿಸ್ಲಾ?
ಖುಷಿ, ಅದಕ್ಕೆ ನಾನು ಬ್ಲಾಕ್ ಮಾಡ್ತಾ ಇರೋದು.
ಓ
ತಳ್ಳಿ ತಳ್ಳಿ. ಉಯ್, ಬಿಳಂಗೈತೈತೆ.
ಅದಕ್ಕೆ ಇಳಿ ಸಾಕು, ಬೇಡ.
ಉಯ್, ಇಷ್ಟೊತ್ತು ಆಟ ಆಡೋದು ಹಿಂಗ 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 ಹೋಗ್ಬೋದಾ? ಈ ಕಡೆ ದೇವಸ್ಥಾನ,
ಗೊತ್ತು ಗೊತ್ತು ಬಿಡು.
ಈ ಕಡೆ ಕಲಿ ನಮ್ದು ದೇವಸ್ಥಾನ.
ಬಿಡು ಬಿಡು.
ಉಡ್ ಎಲ್ಲೈತೆ?
ಲೈಫ್ ಬಿಡು ಬಿಡು.
ಸೊ ಗೈಸ್ ಬಾಯ್, ಇವತ್ತು ನಾವು ಹೋಗ್ತಾ ಇದೀವಿ ಮನೆಗೆ. ನಾಳೆ ಬರ್ತೀವಿ, ಬಾಯ್.
ಬಾಯ್. ಓ ಆಯ್ತು, ಬಾಯ್. Happy journey. ಎದ್ದೇ ಬತ್ತಲ್ಲ ಒಂದು ಪಾರ್ಕಿಂದ, ಎದ್ದೇ ಬತ್ತಲ್ಲ ಒಂದು ಪಾರ್ಕಿಂದ.